ಹೊನ್ನಾವರ ತಾಲೂಕಿನ ಮಂಕೀಪುರದ ಶ್ರೀ ಸರ್ವೇಶ್ವರ ಆತ್ಮಾನಂದ ಸದ್ಗುರು ಸಮರ್ಥ ಸನ್ನಿಧಿ ಮಠದ ಸುತ್ತಲೂ ಹತ್ತು ಲಕ್ಷಕ್ಕೂ ಹೆಚ್ಚು ರೂಪಾಯಿಗಳ ವೆಚ್ಚದಲ್ಲಿ ಇಂಟರ್ಲಾಕ್ಗಳನ್ನು ಮೀನುಗಾರಿಕೆ, ಬಂದರು, ಒಳನಾಡು ಸಾರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ರಥೋತ್ಸವದ ಸಂದರ್ಭದಲ್ಲಿ ಹಾಕಿಸಿಕೊಟ್ಟು ಶ್ರೀಮಠದ ಭಕ್ತರಿಗೆ ಅನುಕೂಲ ಕಲ್ಪಿಸಿಕೊಟ್ಟಿದ್ದಾರೆ ಎಂದು ಶ್ರೀಮಠದ ಮುಖ್ಯಸ್ಥ ಗುರುದಾಸ್ ರೇವಣ್ಕರ್ ತಿಳಿಸಿದ್ದಾರೆ. ಮಂಕೀಪುರ ಮಠವು ಸಚಿವ ಮಂಕಾಳು ವೈದ್ಯ ಪ್ರತಿನಿಧಿಸುವ ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿದ್ದು, ಅವರು ಮೂಲತಃ ಮಂಕಿ ಗ್ರಾಮದ ಕೊಪ್ಪದಮಕ್ಕಿಯವರೇ ಆಗಿದ್ದಾರೆ. ಮಠದ ಭಕ್ತರಾಗಿದ್ದಾರೆ. ಹಿಂದಿನ ಸಲ ಅವರು ಮಠಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಭಕ್ತರಿಗೆ ಅನುಕೂಲವಾಗುವಂತೆ ಇಂಟರ್ಲಾಕ್ ಹಾಕಿಸಿಕೊಡುವುದಾಗಿ ಭರವಸೆ ನೀಡಿದ್ದರು. ಅದರಂತೆ ಮಹಾರಥೋತ್ಸವದ ಮೊದಲೇ ಅದನ್ನು ಹಾಕಿಸಿಕೊಟ್ಟು ನೀಡಿದ ಭರವಸೆಯಂತೆ ನಡೆದುಕೊಂಡಿದ್ದಾರೆ. ರಥೋತ್ಸವ ಹಾಗೂ ಮಠದಲ್ಲಿ ನಡೆಯುವ ವಿಶೇಷ ಸಂದರ್ಭಗಳಲ್ಲಿ ಪಲ್ಲಕ್ಕಿ ಹೊತ್ತು ಬರಿಗಾಲಿನಿಂದ ಮಠದ ಸುತ್ತ ಪ್ರದಕ್ಷಿಣೆ ಹಾಕಲಾಗುತ್ತದೆ. ಪ್ರತಿದಿನ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಮಠದ ಸುತ್ತ ಬರಿಗಾಲಿನಲ್ಲಿ ಪ್ರದಕ್ಷಿಣೆ ಹಾಕುತ್ತಾರೆ. ಉರಿ ಬಿಸಿಲು ಹಾಗೂ ಮಳೆಗಾಲದಲ್ಲಿ ಬರಿಗಾಲಿನಲ್ಲಿ ಪ್ರದಕ್ಷಿಣೆ ಹಾಕುವುದು ಕಷ್ಟದಾಯಕ. ಸಚಿವ ಮಂಕಾಳ ವೈದ್ಯರು ಇಂಟರ್ಲಾಕ್ಗಳನ್ನು ಅಳವಡಿಸಿಕೊಡುವ ಮೂಲಕ ಮಠದ ಭಕ್ತವೃಂದಕ್ಕೆ ಅನುಕೂಲ ಕಲ್ಪಿಸಿಕೊಟ್ಟಿದ್ದಾರೆ ಎಂದು ಗುರುದಾಸ್ ರೇವಣ್ಕರ್ ಹೇಳಿದ್ದಾರೆ. ಮಂಕೀಪುರದ ಶ್ರೀ ಸರ್ವೇಶ್ವರ ಆತ್ಮಾನಂದ ಸದ್ಗುರು ಸಮರ್ಥ ಸನ್ನಿಧಿ ಮಠದ ಬೆಳ್ಳಿ ಮಹಾರಥೋತ್ಸವ ಫೆಬ್ರವರಿ ಹತ್ತರಂದು ನಡೆಯಲಿದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಶ್ರೀ ಆದಿಶಕ್ತಿ ಸರ್ವೇಶ್ವರಿ ಜಗನ್ಮಾತೆ ಶ್ರೀ ದತ್ತಾತ್ರೇಯ ಮೂರ್ತಿಯ ಪಲ್ಲಕ್ಕಿ ಹೊತ್ತು ತರಲಾಗುತ್ತದೆ. ಅಭಿಜಿನ್ ಮುಹೂರ್ತದಲ್ಲಿ ರಥಾರೋಹಣ, ನಂತರ ಅನ್ನ ಸಂತರ್ಪಣೆ ನಡೆಯಲಿದೆ. ಸಂಜೆ ರಥ ಎಳೆಯಲಾಗುವುದು. ದೇವಸ್ಥಾನದ ಸುತ್ತ ರಥದ ಪ್ರದಕ್ಷಿಣೆ ನಡೆಯಲಿದೆ. ಫೆಬ್ರವರಿ ಹನ್ನೆರಡರಂದು ಒಂದು ಸಾವಿರದ ಒಂದೂರ ಎಂಟು ಕಲಶಗಳ ಶ್ರೀ ಸತ್ಯನಾರಾಯಣ ಕಥಾ ನಡೆಯಲಿದೆ. ರಾಜ್ಯದ ಕೆಲವೇ ಕೆಲವು ಬೆಳ್ಳಿ ರಥೋತ್ಸವಗಳಲ್ಲಿ ಮಂಕೀಪುರದ ಬೆಳ್ಳಿ ರಥೋತ್ಸವವು ಒಂದಾಗಿದ್ದು, ಮೂವತ್ತೆರಡು ಅಡಿ ಎತ್ತರದ ಬೆಳ್ಳಿ ರಥವಾಗಿದೆ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿಯ ದೊಡ್ಡ ರಥೋತ್ಸವಗಳಲ್ಲೊಂದಾಗಿದೆ. ಪ್ರತಿ ವರ್ಷ ರಥೋತ್ಸವದ ಅಂಗವಾಗಿ ರಥಸಪ್ತಮಿಯಂದು ಧಾರ್ಮಿಕ ಕಾರ್ಯಕ್ರಮಗಳು ಆರಂಭವಾಗಿ ಏಳನೇ ದಿನ ಮಾಘ ಶುಕ್ಲ ತ್ರಯೋದಶಿಯಂದು ರಥೋತ್ಸವ ನಡೆಯುವುದು. ರಾಜ್ಯ ಹಾಗೂ ಹೊರ ರಾಜ್ಯಗಳಿಂದ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಳ್ಳುವರು. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಸದ್ಗುರು ಸರ್ವೇಶ್ವರ ಆತ್ಮಾನಂದ ಶ್ರೀಗಳು ಮಠವನ್ನು ಸ್ಥಾಪಿಸಿದರು. ಶ್ರೀ ಲಕ್ಷ್ಮೀನಾರಾಯಣ ಪ್ರಧಾನ ದೇವರಾಗಿದ್ದು, ಶ್ರೀ ಸರ್ವೇಶ್ವರಿ ಜಗನ್ಮಾತೆ ಶ್ರೀ ದತ್ತಾತ್ರೇಯ ಉತ್ಸವ ಮೂರ್ತಿಯಾಗಿದೆ. ಹತ್ತೊಂಬತ್ತು ನೂರ ಅರವತ್ಮೂರರಲ್ಲಿ ಪ್ರಥಮ ರಥೋತ್ಸವ ಪ್ರಾರಂಭಿಸಲಾಗಿದ್ದು, ನಿರಂತರವಾಗಿ ನಡೆದುಕೊಂಡು ಬಂದಿದೆ. ಈ ಸಂದರ್ಭದಲ್ಲಿ ಅರ್ಚಕರಾದ ಸುರೇಶ್ ಭಟ್ ಮಾತನಾಡಿ, ಸಚಿವ ಮಂಕಾಳು ವೈದ್ಯರು ನಮ್ಮ ದೇವಸ್ಥಾನದ ಸುತ್ತಲೂ ಇಂಟರ್ಲಾಕ್ ಅಳವಡಿಸಿಕೊಡುವ ಮೂಲಕ ಮಠದ ಭಕ್ತವೃಂದಕ್ಕೆ ಅನುಕೂಲ ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೆ ಶ್ರೀದೇವರು ಒಳ್ಳೆಯದನ್ನು ಉಂಟು ಮಾಡಲಿ, ಇನ್ನಷ್ಟು ಸೇವೆ ಮಾಡುವಂತಾಗಲಿ ಎಂದು ಶುಭ ಹಾರೈಸಿದರು. ಮಠದ ಕುರಿತು ಮತ್ತು ರಥೋತ್ಸವದ ಕುರಿತು ಮಾಹಿತಿ ನೀಡಿದರು.
ಶ್ರೀ ಗಣೇಶಾಯ ನಮಃ. ಶ್ರೀಗಳ ಇಚ್ಛಾಶಕ್ತಿಯಿಂದ ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಲ್ಲಿ ಮಠವನ್ನು ಸ್ಥಾಪನೆ ಆಯ್ತಲ್ಲ, ಅವರ ಇಚ್ಛಾಶಕ್ತಿ ಫಲವಾಗಿ ದೈವಜ್ಞ ಬ್ರಾಹ್ಮಣರ ಪ್ರಪ್ರಥಮ ಮಠವಾಗಿ ಪ್ರಾರಂಭವಾಗಿ ಇವತ್ತಿಗೆ ಅರವತ್ಮೂರನೇ ವರ್ಷದ ರಥೋತ್ಸವದ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ಈ ನಮ್ಮ ಮಾನ್ಯ ಶಾಸಕರಾದಂತಹ ಶ್ರೀ ಮಂಕಾಳ ವೈದ್ಯರವರು ಇದಕ್ಕೆ ಸುತ್ತಲೂ ಪಿವರ್ಸ್ ಹಾಕಿ ಮತ್ತು ಅದಕ್ಕೆ ಸಂಬಂಧಪಟ್ಟ ಅಭಿವೃದ್ಧಿ ಕಾರ್ಯಗಳ ಅವರ ಅಮೋಘ ಸಹಕಾರ ಇರೋದ್ರಿಂದ ಮಠದ ಈ ಅಭಿವೃದ್ಧಿ ಕಾರ್ಯಕ್ಕೆ ಅವರ ಸಹಕಾರ, ಈ ಊರಿನ ಜನರ ಸಹಕಾರ ಸಿಗಬೇಕು ಅಂತ ನಾವು ದೇವರ ಹತ್ರ ಕೇಳ್ಕೊಳ್ತಾ ಇದ್ದೀವಿ. ಮತ್ತು ಸಚಿವರಾದಂತಹ ಮಂಕಾಳ ವೈದ್ಯರವರಿಗೆ ಮುಂದಿನದಲ್ಲಿ ಯಶಸ್ಸು ಅಭಿವೃದ್ಧಿ ಪ್ರಾಪ್ತಿಯಾಗಲಿ, ಇದಕ್ಕಿಂತ ಹೆಚ್ಚಿನ ದೊಡ್ಡ ಹುದ್ದೆಯೂ ಪ್ರಾಪ್ತಿಯಾಗಬೇಕು. ಜೊತೆಗೆ ಈ ಮಠಕ್ಕೆ ಅವರ ಸಹಕಾರ ಯಾವತ್ತೂ ಇರಬೇಕು. ಲಕ್ಷ್ಮಣದ ಅನುಗ್ರಹದಿಂದ, ರುದ್ರದೇವರ ಆಶೀರ್ವಾದದಿಂದ ಅವರ ಮನೆತನ ಕುಟುಂಬ ಉದ್ಧಾರ ಆಗಿ ಅವರಿಗೂ ಒಳ್ಳೆಯದಾಗಲಿ. ಮತ್ತು ಈ ಮಠದ ಒಂದು ಅವಿನಾಭಾವ ಸಂಬಂಧದಿಂದ ಈ ಊರಿನ ಶಾಸಕರಾಗಿರೋದ್ರಿಂದ ಮುಂದೆ ಇದಕ್ಕಿಂತ ಹೆಚ್ಚಿನ ಒಂದು ಎತ್ತರದ ಹುದ್ದೆಗಳು ಅವರಿಗೆ ಸಿಗಬೇಕು ಮತ್ತು ವಿಶೇಷವಾದ ಕೀರ್ತಿಯನ್ನು ಪ್ರಾಪ್ತಿಯಾಗಲಿ ಅಂತ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಮತ್ತು ಈ ಮಠದ ಈ ಒಂದು ಸಂಸ್ಥಾನದ ಎಲ್ಲರಿಗೂ ಭಗವಂತ ಅನುಗ್ರಹ ಮಾಡಲಿ. ಈ ಅರವತ್ಮೂರನೇ ವರ್ಷ ರಥ ರಥೋತ್ಸವದ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿ ಅಂತ ಎಲ್ಲರ ಭಕ್ತರ ಮುಖಾಂತರ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಅದರಂತೆ ಶಾಸಕರಾದ ವೈದ್ಯರಿಗೂ ಮತ್ತು ಈ ಸಂಸ್ಥಾನಕ್ಕೆ ಸಂಬಂಧಪಟ್ಟ ಎಲ್ಲರಿಗೂ ಮತ್ತು ಭಕ್ತಾದಿ ಮಂಡಳಿಗಳಿಗೂ ಎಲ್ಲ ಅನುಗ್ರಹ ಮಾಡಲಿ. ಮತ್ತು ಅವರೇನು ಈ ಪಿವರ್ಸ್ ಹಾಕೊಟ್ಟದ್ದು ಅಥವಾ ಅವರ ಸಹಕಾರದಿಂದ ಇಲ್ಲಿ ಅಭಿವೃದ್ಧಿ ಆಗುವಂಥ ಕಾರ್ಯಕ್ರಮಗಳಿಗೆ ಇನ್ನೂ ಹೆಚ್ಚಿನ ಅನುದಾನ ಸಿಗಬೇಕು ಅಂತ ನಾವು ಅವ್ರ ಹತ್ರ ಕೇಳ್ಕೊಳ್ತಾ ಇದ್ದೀವಿ. ಮತ್ತು ದೇವರು ಅದಕ್ಕೆ ಸಹ ಸಹಕಾರ ಕೊಟ್ಟು ಅದನ್ನು ನಡೆಸ್ಕೊಡ್ಲಿ ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡ್ತೀವಿ. ಗುರುಗಳು ತುಂಬಾ ಕಷ್ಟಪಟ್ಟು ಮಠವನ್ನು, ಭೂಪರ್ಯಟನ ಮಠವನ್ನು ಸ್ಥಾಪನೆ ಮಾಡಿದ್ರಲ್ಲ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ. ಇದಕ್ಕೆ ಸಂಬಂಧಪಟ್ಟ ಒಂದಿಷ್ಟು ಆಸ್ತಿ ಇತ್ತು, ಅದೆಲ್ಲ ಉಳುವನೆ ಒಡೆಯನ ಪಾಲಿಗೆ, ಗೌರ್ಮೆಂಟ್ ಪಾಲಿಗಾಗೋದು. ಆ ಹೊತ್ತಿನಲ್ಲಿ ತುಂಬಾ ಕಷ್ಟಪಟ್ಟು ಜನರು ಎಲ್ಲ ಕಡೆಗೆ ಅಡ್ಡಾಡಿ ಈ ಮಠವನ್ನು ಸ್ಥಾಪನೆ ಮಾಡಿದ್ದಾರೆ. ಆ ಸ್ಥಾಪನೆ ಮಾಡಿದ ಮಠವನ್ನ ಅವರು ಹೇಗೆ ತಮ್ಮ ಹಠದಿಂದ ಇದನ್ನು ಮೇಲೆ ಎತ್ತರಿಸಬೇಕು, ದೈವಜ್ಞ ಸಮುದಾಯ ಸಮಾಜದ ಜನರನ್ನ ಹೇಗೆ ಎತ್ತಬೇಕು ಅಂತ ಅವತ್ತೇ ಸಂಕಲ್ಪ ಮಾಡಿದ್ರು ಅವರು. ಆ ಸಂಕಲ್ಪದ ಫಲದಿಂದ ಇವತ್ತು ಈ ಮಠ ಇಷ್ಟು ಎತ್ತರದಲ್ಲಿ ನಿಂತಿದೆ. ಜೊತೆಗೆ ರಜತ ರಥೋತ್ಸವ ಮೊಟ್ಟ ಮೊದಲಾಗಿ ಇಡೀ ಕರ್ನಾಟಕದಲ್ಲಿ ಯಾವ ಸಮಾಜದಲ್ಲೂ ಇಲ್ಲಾಗಿತ್ತು. ದೈವಜ್ಞ ಸಮಾಜರು ಮೊಟ್ಟ ಮೊದಲನೇದಾಗಿ ರಜತ ರಥೋತ್ಸವ ಮಾಡಿದ್ರು. ಹಾಗೆ ನೋಡಿದ್ರೆ ಬೇರೆ ದೇವಸ್ಥಾನ ಮಾಡಿರ್ಬೋದಿತ್ತು, ಆದ್ರೆ ಶ್ರೀಗಳ ಹಠ ಹೇಗಿತ್ತು ಅಂತಂದ್ರೆ ಹಿಡಿದಿದ್ದನ್ನ ಬಿಡದೇ ಇರಂತವ್ರು. ಯಾವುದೇ ಇರಲಿ, ಸಣ್ಣ ಕೆಲಸ ಇರಲಿ ದೊಡ್ಡ ಕೆಲಸ ಇರಲಿ, ತಮ್ಮ ಏಕ ಮನಸ್ಸಿನಿಂದ ಹಠ ಸಾಧನೆಯಿಂದ ಅವರ ಅರವತ್ತೆರಡು ಮಠಾಧೀಶದಲ್ಲಿ ಅವರಿಗೆ ಹಠಯೋಗಿ ಅಂತ ಬಿರುದಿದೆ. ನೋಡಿ ಎಂತಹ ಸಾಧನೆ, ಯಾರ ಬೆಂಬಲ ಇಲ್ದೇನೆ, ಯಾರ ಸಹಕಾರನೂ ಇಲ್ದೇನೆ ತಾವೊಬ್ಬರೇ ನಿಂತು ಈ ಮಠವನ್ನು ಕಟ್ಟಿ ಇವತ್ತು ಇಷ್ಟು ಮೇಲೆ ಎತ್ತರಕ್ಕೆ ಏರಿಸಿದ್ದಾರೆ. ಅದನ್ನು ನಾವು ಮುಂದುವರಿಸ್ಕೊಂಡು ಹೋಗುವಂಥದ್ದು ನಮ್ಮ ದೊಡ್ಡ ಜವಾಬ್ದಾರಿ ಇದೆ. ಮತ್ತು ಇದಕ್ಕೆ ಸಂಬಂಧಪಟ್ಟ ಭಕ್ತರು ಕೂಡ ಸಹಕಾರ ಕೊಡಬೇಕು. ಆ ಹಠಯೋಗಿಯ ಮನುಷ್ಯನ ಒಂದು ಸಾಧನೆ ಏನಿದೆ ಅದನ್ನು ನಾವು ಮುಂದೆ ಕರ್ನಾಟಕದ ಎಲ್ಲ ಕಡೆ ಬಿಂಬಿಸಬೇಕು ಅಂತ ನಮ್ದೆಲ್ಲ ಸಂಕಲ್ಪ ಇದೆ. ಅದರಂತೆ ಭಗವಂತ ಶಕ್ತಿ ಕೊಟ್ಟು ಶ್ರೀಗಳ ಅರವ ಆರಾಧನೆಯಿಂದ ಅದಾಗಲಿ ಅಂತ ನಾನು ಬೇಡ್ಕೊಳ್ತಾ ಇದ್ದೀನಿ.